ಆತ್ಮೀಯ ಮಿತ್ರ ನಮಸ್ಕಾರ. ಆ, ಅಕ್ಕಪಕ್ಕದ ಯಾವ್ದ್ಯಾವ್ದೋ ಸುದ್ದಿಗಳ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ತಾ ಇದ್ದೀವಿ. ಅಫ್ಕೋರ್ಸ್ ತಲೆ ಕೆಡಿಸ್ಕೊಳ್ಳೇಬೇಕು, ಎಲ್ಲ ಸುದ್ದಿಗಳು ಬಹಳ ಇಂಪಾರ್ಟೆಂಟೇ. ಆದ್ರೆ ನಾವೆಲ್ಲರೂ ಗಮನ ಹರಿಸದೇ ಇರುವಂತ ಒಂದು ವಿಶೇಷವಾಗಿರುವಂತ ಸುದ್ದಿ ಇದೆ. ಯಾವ್ದು ಗೊತ್ತೇನು? ಬಲೂಚಿಸ್ತಾನದ ಸುದ್ದಿ. ಜಿಯೋ ಪೊಲಿಟಿಕಲ್ ಸಿಚುಯೇಷನ್ಸ್ ಹೇಗೆ ವೇಗವಾಗಿ ಚೇಂಜ್ ಆಗ್ತಿದೆ ಅನ್ನೋದನ್ನ ನಿಮ್ಗೆ ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗಲ್ಲ. ಅಮೆರಿಕಾದಲ್ಲಿ ಟ್ರಂಪ್ ಬಂದ ನಂತರ ಆಗ್ತಾ ಇರುವಂತ ಬದಲಾವಣೆಗಳು, ಅದರ ನೇರ ಪ್ರಭಾವ ಭಾರತದ ಮೇಲೆ ಆಗ್ತಾ ಇರೋದು. ಆ, ಮೊನ್ನೆ ತಾನೇ ನರೇಂದ್ರ ಮೋದಿಯವರು ಕೊಟ್ಟಂತ ಒಂದು ಇಂಟರ್ವ್ಯೂನ ಟ್ರಂಪ್ ಶೇರ್ ಮಾಡ್ಕೊಂಡಿರೋದು, ನರೇಂದ್ರ ಮೋದಿ ಅದರಲ್ಲಿ ಟ್ರಂಪ್ ಅನ್ನ ಹೊಗಳಿರೋದು, ಇವರಿಬ್ಬರ ರ್ಯಾಪೋರ್ಟ್ ಎಷ್ಟು ಅದ್ಭುತವಾಗಿದೆ ಅಂತ ಗೊತ್ತಿರೋದಲ್ಲದೆ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದಾಗ ಟ್ರಂಪ್ ಹೇಳಿರುವಂತ ಮಾತಿದೆಯಲ್ಲ, ಬಾಂಗ್ಲಾದೇಶದ ಇಶ್ಯೂನ ನರೇಂದ್ರ ಮೋದಿಗೆ ಬಿಟ್ಬಿಡ್ತೀನಿ, ನಾನು ತಲೆ ಹಾಕೋದಿಲ್ಲ ಅಂತ ಹೇಳಿರುವಂತದ್ದು. ಇವೆಲ್ಲದರ ನಡುವೆ ಬಲೂಚಿಸ್ತಾನದಲ್ಲಿ ಕುಕ್ ಆಗ್ತಾ ಇರುವಂತ ವಿಚಾರಗಳಿವೆಯಲ್ಲ, ಬಹಳ ಅದ್ಭುತವಾಗಿವೆ. ಬನ್ನಿ, ಇವತ್ತು ಕೆಲವೇ ಕೆಲವು ನಿಮಿಷಗಳಲ್ಲಿ ಬಲೂಚಿಸ್ತಾನದ ಬಗ್ಗೆ ಎಲ್ಲ ವಿಚಾರಗಳನ್ನು ನಿಮ್ಗೆ ಹೇಳುವಂತ ಪುಟ್ಟ ಪ್ರಯತ್ನವನ್ನು ಮಾಡ್ತೀನಿ. ವಾಸ್ತವವಾಗಿ ಬಲೂಚಿಸ್ತಾನ ಪಾಕಿಸ್ತಾನದ ಹೆಚ್ಚು ಕಡಿಮೆ ಅರ್ಧ ಭಾಗದಷ್ಟು ಲ್ಯಾಂಡ್ ಇರುವಂತದ್ದು. ಜನಸಂಖ್ಯೆ ಬಹಳ ಕಡಿಮೆ ಬಲೂಚಿಸ್ತಾನದಲ್ಲಿ, ಆದ್ರೆ ಅದರ ರಿಸೋರ್ಸಸ್ ನಲ್ಲಿ ಅದು ಸಿಕ್ಕಾಪಟ್ಟೆ ರಿಚ್ ಆಗಿದೆ. ಎಷ್ಟು ರಿಚ್ ಅಂತಂದ್ರೆ, ಇವತ್ತು One Belt One Road Initiative ಅಂತ ಚೈನಾ ಏನ್ ಮಾತನಾಡ್ತಾ ಇದೆಯಲ್ಲ, ಚೈನಾ ಪಾಕ್ ಎಕನಾಮಿಕ್ ಕಾರಿಡಾರ್ ಕುರಿತಂತೆ, ಸಿಪೆಕ್ ನ ಕುರಿತಂತೆ ಮಾತಾಡುತ್ತಲ್ಲ, ಅದರ ಗ್ವಾದಾರ್ ಪೋರ್ಟ್ ನ ಬಗ್ಗೆ ಏನ್ ಮಾತಾಡ್ತೀವೋ ಅದಿರೋದು ಕೂಡ ಇದೇ ಬಲೂಚಿಸ್ತಾನದಲ್ಲಿ. ಆ, ಈ ಬಲೂಚಿಸ್ತಾನ ಪಾಕಿಸ್ತಾನಕ್ಕೆ ಈ ದೃಷ್ಟಿಯಿಂದ ಅತ್ಯಂತ ಇಂಪಾರ್ಟೆಂಟ್ ಆಗಿದೆ. ಆದ್ರೆ ಜನಸಂಖ್ಯೆ ಕಡಿಮೆ ಇರೋದ್ರಿಂದ, ಬುಡಕಟ್ಟು ಜನಾಂಗ ಇರೋದ್ರಿಂದ ಪಾಕಿಸ್ತಾನ ಅವರನ್ನು ತೀರಾ ನೆಗ್ಲೆಕ್ಟ್ ಮಾಡಿ ಕೂರಿಸ್ಬಿಟ್ಟಿದೆ. ಎರಡನೇ ಸಂಗತಿ ಏನು ಅಂತಂದ್ರೆ, ಈ ಬಲೂಚಿಸ್ತಾನದ ಪ್ರಾಂತ ಇದೆಯಲ್ಲ, ಇದು ಎಲ್ಲಿದೆ? ತುಂಬಾ ಆಯಕಟ್ಟಿನ ಜಾಗದಲ್ಲಿದೆ. ಅದಕ್ಕೆ ಒಂದು ಕಡೆ ಇರಾನ್ ಬರುತ್ತೆ, ಮೇಲ್ಭಾಗದಲ್ಲಿ ಅಫ್ಘಾನಿಸ್ತಾನ ಬರುತ್ತೆ. ಇನ್ನು ಪಾಕಿಸ್ತಾನದ ವಿಚಾರಕ್ಕೆ ಬಂದ್ರೆ ಪಶ್ತೂನು, ಸಿಂಧ್ ಮತ್ತೆ ಪಂಜಾಬ್ ಈ ಮೂರನ್ನು ಕನೆಕ್ಟ್ ಮಾಡಿಕೊಳ್ಳುವಂತ ಪ್ರಮುಖವಾದ ಲ್ಯಾಂಡ್ ಮಾಸ್ ಅದು ಬಲೂಚಿಸ್ತಾನದ್ದು. ಬಲೂಚಿಸ್ತಾನ ನಾನು ಆಗ್ಲೇ ಹೇಳಿದಂತೆ ಬುಡಕಟ್ಟು ಜನಾಂಗ. ನೈನ್ತ್ ಸೆಂಚುರಿಯವರೆಗೂ ಕೂಡ ಅಲ್ಲಿ ಇಸ್ಲಾಮಿನ ಪರಿಚಯ ಇರಲಿಲ್ಲ. ಇಸ್ಲಾಂ ನೈನ್ತ್ ಸೆಂಚುರಿನಲ್ಲಿ ಅಲ್ಲಿ ಆ, ಏನು ಒಳಗ್ ಬರ್ಲಿಕ್ಕೆ ಶುರುವಾಯಿತು. ನಿಧಾನವಾಗಿ ಒಳಗ್ ಬಂದಂತ ಇಸ್ಲಾಂ ಅವರನ್ನ ಪೂರ್ತಿ ತಮ್ಮ ಕತ್ತಿಯನ್ನ ತೋರಿಸಿಕೊಂಡು ಅವರನ್ನ ತಮ್ಮ ತೆಕ್ಕೆಗೆ ತೆಳೆದು ಸೆಳೆದುಕೊಳ್ಳುವಂತ ಪ್ರಯತ್ನ ಮಾಡ್ತು. ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಬ್ರಿಟಿಷರು ಈ ಪ್ರಾಂತವನ್ನ ಆಕ್ರಮಿಸಿಕೊಂಡು ತಮ್ಮದಾಗಿಸಿಕೊಂಡ್ರು. ಆಗ್ಲೂ ಅಲ್ಲಿನ ಜನ ನಿರಂತರವಾಗಿ ಬ್ರಿಟಿಷರ ವಿರುದ್ಧ ಫೈಟ್ ಮಾಡಿದ್ದಿದೆ. ಸ್ವಾತಂತ್ರ್ಯ ಹೋರಾಟ ಇಡೀ ದೇಶದಲ್ಲಿ ನಡೀತಾ ಇರುವಾಗ ಅಂಜುಮನೆ ವತನ್ ಬಲೂಚಿಸ್ತಾನ್ ಎನ್ನುವಂತ ಸಂಘಟನೆಯ ಮೂಲಕ ಬಲೂಚಿಸ್ತಾನದಲ್ಲಿ ಇದೇ ಬಲೂಚುಗಳು ಇವತ್ತು ಯಾರು ಫೈಟ್ ಮಾಡ್ತಿದ್ದಾರೋ ಅವರ ಪೂರ್ವಜರು ಸ್ವಾತಂತ್ರ್ಯದ ಹೋರಾಟದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತ ಎನ್ನುವ ರಾಷ್ಟ್ರ ಅಖಂಡವಾಗಿರಬೇಕು, ಅದು ಡಿವೈಡ್ ಆಗಬಾರದು ಎನ್ನುವಂತ ಹೋರಾಟವನ್ನ ಮಾಡಿದವರು ಅವರು. ಅವರು ಪಾಕಿಸ್ತಾನಕ್ಕೆ ಸೇರ್ಬೇಕು ಅಂತ ಯಾವತ್ತೂ ಅನ್ಕೊಂಡಿರಲಿಲ್ಲ. ಆದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಿನ್ಸ್ಲಿ ಸ್ಟೇಟ್ ಆಗಿದ್ದಂತ ಕಳಾತನನ್ನು ಪಾಕಿಸ್ತಾನ ತಾನು ಫೋರ್ಸ್ಫುಲಿ ತನ್ನೆಡೆಗೆ ಸೆಳೆದುಕೊಂಡು ತನ್ನೊಳಗೆ ಅನೆಕ್ಸ್ ಮಾಡ್ಕೊಳ್ತು, ಅದನ್ನು ಸೇರಿಸ್ಕೊಳ್ತು ಅಂತ ಹೇಳ್ತಾರೆ. ಸೊ ಅವತ್ತಿನಿಂದ ಇವತ್ತಿನವರೆಗೂ ಬಲೂಚಿನಲ್ಲಿ ಪಾಕಿಸ್ತಾನದ ವಿರುದ್ಧದ ಕೂಗು ಕೇಳಿ ಬರ್ತಾನೆ ಇದೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಪಾಕಿಸ್ತಾನದ ವಿರುದ್ಧ ಮೊದಲ ಬಾರಿ ಅಲ್ಲಿ ಭಯೋತ್ಪಾದನೆಯ ಕೂಗು ಅಥವಾ ಪಾಕಿಸ್ತಾನದ ವಿರುದ್ಧದ ಕೂಗು ಕೇಳಿಬಂತು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಹೆಚ್ಚು ಕಡಿಮೆ ಒಂದು ವರ್ಷಗಳ ಕಾಲ ಪಾಕಿಸ್ತಾನದ ವಿರುದ್ಧ ಹೋರಾಟ ನಡೀತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮತ್ತೆ ಒಂದು ವರ್ಷಗಳ ಕಾಲ ಹೋರಾಟ ನಡೀತು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಎಪ್ಪತ್ತೇಳರವರೆಗೆ ನಾಲ್ಕು ವರ್ಷಗಳ ಕಾಲ ಈ ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನದ ವಿರುದ್ಧ ಹೋರಾಟ ನಡೀತು. ಇದು ಈ ಬಲೂಚಿಸ್ತಾನದ ಈ ಹೋರಾಟ ಹೊಸ ರೂಪ ಪಡ್ಕೊಂಡಿದ್ ಯಾವಾಗ ಅಂತಂದ್ರೆ ಗ್ರೇಟರ್ ಬಲೂಚಿಸ್ತಾನದ ಪರಿಕಲ್ಪನೆ ಸಿಕ್ಕಾಗ. ಗ್ರೇಟರ್ ಬಲೂಚಿಸ್ತಾನ ಅಂದ್ರೆ ಏನ್ ಗೊತ್ತಾ? ಇರಾನ್ನಲ್ಲೂ ಬಲೂಚಿಗಳಿದ್ದಾರೆ, ಅಫ್ಘನ್ನಲ್ಲೂ ಬಲೂಚಿಗಳಿದ್ದಾರೆ ಮತ್ತು ಪಾಕಿಸ್ತಾನದಲ್ಲೂ ಇದ್ದಾರೆ. ಈ ಮೂರು ಭಾಗಗಳನ್ನ ಸೇರಿಸಿಕೊಂಡು ಮೂರೂ ಕಡೆಯಿಂದ ಸೆಪರೇಟ್ ಆಗಿ ಒಂದು ಸೆಪರೇಟ್ ಬಲೂಚಿಸ್ತಾನವನ್ನ ಕಟ್ಕೊಳ್ಬೇಕು ಎನ್ನುವ ಕನಸು ಯಾವಾಗ ಬಿತ್ತಲ್ಪಡ್ತೋ ಆಗ ಒಂದು ದೊಡ್ಡದಾಗಿರುವಂತಹ ಹೋರಾಟ ಆರಂಭ ಆಯಿತು. ತನ್ನ ಮಿಲಿಟರಿ ಮೈಟ್ ನಿಂದ, ಅಪಾರವಾಗಿರುವಂತಹ ಮಿಲಿಟರಿ ಶಕ್ತಿಯಿಂದ ಪಾಕಿಸ್ತಾನ ಈ ಬಲೂಚಿಗಳ ಹೋರಾಟವನ್ನ ಮಟ್ಟ ಹಾಕಿತು. ನಿಜವಾದ್ರೂ ಕೂಡ ಈ ಪಾಕಿಸ್ತಾನದ ಮಿಲಿಟರಿಯಲ್ಲಿರುವಂತ ಹೆಚ್ಚು ಸಂಖ್ಯೆಯಲ್ಲಿರುವಂತ ಪಂಜಾಬಿ ಸೈನಿಕರನ್ನ ಕಂಡ್ರೆ ಈ ಬಲೂಚಿಗಳಿಗಾಗಲ್ಲ. ಹೀಗಾಗಿಯೇ ಅವರು ಪಾಕಿಸ್ತಾನದ ಮಿಲಿಟರಿಯೊಂದಿಗೆ ನಿರಂತರವಾಗಿರುವಂತಹ ಒಂದು ವೈರತ್ವವನ್ನ ಬೆಳೆಸಿಕೊಂಡ್ರು. ಇತ್ತ ಪಾಕಿಸ್ತಾನ ಭಾರತದೊಂದಿಗೆ ಯುದ್ಧ ಮಾಡ್ತಾ ಇತ್ತು, ನಿರಂತರವಾಗಿ ಯುದ್ಧಗಳಲ್ಲಿ ಸೋಲ್ತು. ಪಾಕಿಸ್ತಾನ ಬಾಂಗ್ಲಾದೇಶವನ್ನ ಕಳ್ಕೊಂಡ ಮೇಲಂತೂ ಪಾಕಿಸ್ತಾನ ಕನ್ನಿಸ್ತು ಇನ್ ಮುಂದೆ ನೇರವಾಗಿ ಭಾರತದ ಜೊತೆ ಯುದ್ಧ ಮಾಡಬಾರದು ಅಂತ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡ್ಲಿಕ್ಕೆ ಶುರು ಮಾಡ್ತು. ನಾವು ಭಯೋತ್ಪಾದನೆಯನ್ನ ನಮ್ದೇ ಆಗಿರುವಂತ ರೀತಿಯಲ್ಲಿ ಫೈಟ್ ಮಾಡ್ತಿದ್ವಿ. ಆದ್ರೆ ಯಾವತ್ತೂ ಕೂಡ ಬಲೂಚಿಸ್ತಾನವನ್ನ ಇದಕ್ಕೆ ಎದುರಾಗಿ ಒಂದು ದಾಳವನ್ನಾಗಿ ಉಪಯೋಗಿಸ್ಕೋಬೇಕು ಎನ್ನುವಂತ ಆಲೋಚನೆ ಬಂದಿತ್ತಾದ್ರೂ ಅದನ್ನ ಬಳಸುವಂತ ಪ್ರಯತ್ನ ಮಾಡಿರಲಿಲ್ಲ. ಮಿತ್ರ, ಸ್ಟ್ರಾಟಜಿಕ್ ಅಡ್ವಾಂಟೇಜಸ್ ನಾನು ಹೇಳ್ತೀನಿ. ಪಾಕಿಸ್ತಾನ ಭಯೋತ್ಪಾದನೆಯ ಮೂಲಕ ಭಾರತದ ವಿರುದ್ಧ ಹೋರಾಟ ಮಾಡಿದ್ರೆ ನಮಗಿರುವಂತ ಮಾರ್ಗ ಏನು? ಪಾಕಿಸ್ತಾನದ ಮೇಲೆ ಡಿಪ್ಲೊಮ್ಯಾಟಿಕ್ ಪ್ರೆಷರ್ ಹಾಕಬೇಕು. ಆದ್ರೆ ಡಿಪ್ಲೊಮ್ಯಾಟಿಕ್ ಪ್ರೆಷರ್ ಹಾಕಿದ್ರೆ ಪಾಕಿಸ್ತಾನ ಕಳ್ಕೊಳ್ಳೋದೇನಿಲ್ಲ, ಭಿಕಾರಿ ರಾಷ್ಟ್ರ ಅದು, ಅದು ಕಳ್ಕೊಳ್ಳೋಕೇನಿದೆ, ಅಲ್ಲಿನ ಸೇನೆಗೆ ಆಗುವಂತದ್ದು ಏನೂ ಇಲ್ಲ. ಅವರು ನಮ್ಮ ವಿರುದ್ಧ ಹೋರಾಟ ಮಾಡಿದಷ್ಟು ಅವರಿಗೆ ಫಂಡಿಂಗ್ ಜಾಸ್ತಿ ಆಗುತ್ತೆ. ಹೀಗಾಗಿ ಡಿಪ್ಲೊಮ್ಯಾಟಿಕ್ ಪ್ರೆಷರ್ಗೆ ಪಾಕಿಸ್ತಾನ ಬಗ್ಗೋದಿಲ್ಲ. ಇನ್ ಎರಡನೇದು, ನಾವೇನಾದ್ರೂ ಡೈರೆಕ್ಟ್ ಅಟ್ಯಾಕ್ ಪಾಕಿಸ್ತಾನದ ಮೇಲೆ ಮಾಡಿದ್ರೆ ನಷ್ಟ ನಾವು ಅನುಭವಿಸಬೇಕಾಗತ್ತೆ ಮತ್ತು ಜಾಗತಿಕ ಮಟ್ಟದಲ್ಲಿ ನಮ್ಮ ನಮಗೆ ಛೀಮಾರಿ ಹಾಕುವಂತ ಸಾಧ್ಯತೆಯೂ ಇದೆ. ಆ ಕಾರಣಕ್ಕೆ ಬಲೂಚಿಸ್ತಾನ ವಾಸ್ ಬೆಸ್ಟ್ ಬೆಟ್. ನಾವೇನಾದ್ರೂ ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನ ಏನ್ ಕಾಶ್ಮೀರದಲ್ಲಿ ಮಾಡುತ್ತೋ ನಾವು ಅದನ್ನ ಬಲೂಚಿಸ್ತಾನದಲ್ಲಿ ಮಾಡ್ತಾ ಪಾಕಿಸ್ತಾನಕ್ಕೆ ಒಳಗಿಂದೊಳಗೆ ಕಿರುಕುಳ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಪಾಕಿಸ್ತಾನ ಬಲೂಚಿಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೆಚ್ಚು ಫೋರ್ಸ್ ಉಪಯೋಗಿಸುತ್ತೆ. ಹೆಚ್ಚು ಫೋರ್ಸ್ ಉಪಯೋಗಿಸಿದಷ್ಟು ಬಲೂಚಿಗಳು ಹೆಚ್ಚು ಫಿಯರ್ಸ್ಫುಲ್ ಆಗಿ ಅವ್ರ ವಿರುದ್ಧ ಫೈಟ್ ಮಾಡ್ತಾರೆ. ಇದು ಭಾರತಕ್ಕೆ ಲಾಭವೇ ಆಗುವ ಸಾಧ್ಯತೆ ಇತ್ತು. ಇನ್ ಎರಡನೇದು, ಯಾವಾಗ ಬಲೂಚಿಗಳು ತುಂಬಾ ಹೋರಾಟ ಮಾಡ್ತಿರ್ತಾರೋ ಆಗ ಪಾಕಿಸ್ತಾನ ನಮ್ಮ ವಿರುದ್ಧ ನ್ಯೂಕ್ಲಿಯರ್ ವಾರ್ಫೇರ್ ಅನ್ನ ಮಾಡುವಂತ ಯಾವ ಪ್ರಯಾಸವೂ ಇರೋದಿಲ್ಲ. ಯಾಕೆಂದ್ರೆ ತಮ್ಮೊಳಗಿನ ಶತ್ರುಗಳನ್ನ ಕಂಟ್ರೋಲ್ ಮಾಡೋದೇ ಅವರಿಗೆ ಸಾಕಾಗಿರುತ್ತೆ. ಈ ಕಾರಣಕ್ಕೋಸ್ಕರ ಬೇಕಾಗಿತ್ತು. ಇನ್ನು ಯಾವಾಗ ಚೈನಾ One belt one road initiative ನ ಮೂಲಕ ಪಿಒಕೆಯನ್ನು ಹಾದುಕೊಂಡು ಬಂದು ಅವರು ಗ್ವದಾರ್ನ ಪೋರ್ಟ್ ನವರೆಗೂ ರಸ್ತೆಯನ್ನ ಮಾಡ್ಕೋಬೇಕು, ರೈಲ್ವೆ ಫೆಸಿಲಿಟಿ ಮಾಡ್ಕೋಬೇಕು ಅಂತ ಅನ್ಕೊಂಡ್ರು. ಅದು ನಮಗೆ ಡೇಂಜರ್ ಇತ್ತು ಅಂತ ಆರಂಭದಲ್ಲಿ ಭಾರತದ ರಾಜಕೀಯ ನಾಯಕರು ಗುರುತಿಸಿರಲಿಲ್ಲ. ಆದ್ರೆ ಆನಂತರ ಅದು ಗುರುತಾದಾಗ ಅವ್ರಿಗೆ ಗೊತ್ತಾಯ್ತು, ಪಿಒಜೆಕೆಯಲ್ಲಿ ಇರುವಂತ ಈ ರೈಲ್ವೆ ಹಳಿಗಳನ್ನ, ಈ ರಸ್ತೆಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕಿರುವಂತ ಏಕೈಕ ಮಾರ್ಗ ಬಲೂಚ್ ಫೈಟರ್ಗಳಿಗೆ ಕಾವಿ ಕೊಡೋದು ಮಾತ್ರ ಬಿಟ್ಟರೆ ಬೇರೆ ಇಲ್ಲ ಅಂತ. ಸರ್ಕಾರಗಳಿಂದ ಸರ್ಕಾರಗಳು ಬದಲಾಗ್ತಾ ಹೋದವಲ್ಲ, ಭಾರತದ ಇಂಟೆಲಿಜೆನ್ಸ್ ಕೆಪಾಸಿಟಿಯು ತುಂಬಾ ಕಡಿಮೆ ಆಗೋಗಿತ್ತು. ಪಾಕಿಸ್ತಾನ ಏನ್ ಮಾಡ್ತಿದೆ, ನಮ್ಮ ವಿರುದ್ಧ ಹೋರಾಟ ಹೇಗ್ ಮಾಡುತ್ತೆ ಎನ್ನುವಂತ ಆ ಇಂಟೆಲಿಜೆನ್ಸ್ ಮಾಹಿತಿಯನ್ನು ಕೊಡ ಪಡ್ಕೊಳ್ಬಲ್ಲಂತ ಸಾಮರ್ಥ್ಯವೂ ಇರಲಿಲ್ಲ. ನಾವೇನಾದ್ರೂ ಬಲೂಚಿಗಳಿಗೆ ಸಪೋರ್ಟ್ ಮಾಡಿದ್ರೆ ಇವರುಗಳನ್ನೇ ಭಾರತದ ಇಂಟೆಲಿಜೆನ್ಸ್ ಅಸೆಟ್ ಆಗಿ ಯೂಸ್ ಮಾಡಬಹುದು ಎನ್ನುವಂತ ಕಾಮನ್ ಸೆನ್ಸ್ ಕೂಡ ಈ ದೇಶದ ಅನೇಕ ನಾಯಕರಿಗೆ ಇರಲಿಲ್ಲ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಬಂದರು, ಪಾಕಿಸ್ತಾನದೊಂದಿಗೆ ನಿರಂತರ ಮಾತುಕತೆ ನಡೆಸುವಂತ ಪ್ರಯತ್ನ ಮಾಡಿದ್ರು. ಅಷ್ಟಾದ್ರೂ ಪಾಕಿಸ್ತಾನ ಸರಿಯಾಗಿ ಪ್ರತಿಸ್ಪಂದಿಸದೆ ಹೋದಾಗ, ನಿರಂತರವಾಗಿ ಛದ್ಮ ಯುದ್ಧದಲ್ಲಿ ನಿರತವಾಗಿದ್ದಾಗ ಎರಡ್ ಸಾವಿರದ ಹದಿನಾರರಲ್ಲಿ ಈ ದೇಶದ ಯಾವ ಪ್ರಧಾನಿಯೂ ತೋರಿಸದೇ ಇದ್ದಂತ ಒಂದು ಸಾಹಸವನ್ನು ತೋರಿಸಿದ್ರು. ಅದೇನು ಅಂತಂದ್ರೆ, ಕೆಂಪು ಕೋಟೆಯಿಂದ ಭಾಷಣ ಮಾಡುವಾಗ ಸ್ವತಃ ನರೇಂದ್ರ ಮೋದಿಯವರು ಏನ್ ಹೇಳಿದ್ರು ಅಂತಂದ್ರೆ, ನಮ್ಮ ಪಾಲಿಸಿಯಲ್ಲಿ, ಬಲೂಚಿಸ್ತಾನ್ ಪಾಲಿಸಿಯಲ್ಲಿ ನಮ್ಮ ಧೋರಣೆ ಬದಲಾಗಿದೆ ಅನ್ನುವಂತ ಒಂದು ಸಂದೇಶವನ್ನು ಕೊಟ್ಟರು. ಮುಂದಿನ ದಿನಗಳಲ್ಲಿ ಭಾರತ ಅಗ್ರೆಸಿವ್ ಆಗುತ್ತೆ ಎನ್ನುವಂತ ಸಂದೇಶವನ್ನ ಪ್ರತ್ಯಕ್ಷವಾಗಿ ಕೊಟ್ಟರು. ಇದು ಬಹಳ ವಿಶೇಷವಾಗಿತ್ತು. ಎರಡ್ ಸಾವಿರದ ಮೂರು ನಾಲ್ಕರ ವೇಳೆಗೆ ಬಲೂಚಿಸ್ತಾನದ ಫೈಟ್ ಆರಂಭವಾಗಿತ್ತಾದ್ರೂ ಅಥವಾ ತೀವ್ರಗತಿಯಲ್ಲಿ ಪಡ್ಕೊಂಡಿದ್ರು, ಅದು ಗೇರನ್ನ ಶಿಫ್ಟ್ ಮಾಡಿತ್ತಾದ್ರೂ ಕೂಡ ನರೇಂದ್ರ ಮೋದಿ ಹೇಳುವವರೆಗೂ ಬಲೂಚಿ ಫೈಟರ್ಗಳಿಗೆ ಬೇಕಾಗಿರುವಂತ ಶಕ್ತಿ ಬಂದಿರಲಿಲ್ಲ. ಎರಡ್ ಸಾವಿರದ ಆರರಲ್ಲಿ ಬಲೂಚಿ ನಾಯಕನಾಗಿದ್ದಂತ ನವಾಬ್ ಅಕ್ಬರ್ ಭುಕ್ತಿಯನ್ನ ಅವರು ಸೋಲಿಸಿಬಿಟ್ರು. ಯಾವಾಗ ನವಾಬ್ ಅಕ್ಬರ್ ಭುಕ್ತಿಯನ್ನ ಸೋಲಿ ಸಾಯಿಸಿಬಿಟ್ರು, ಆಗ ಬಲೂಚ್ ಫೈಟು ಒಂದು ಹೊಸ ಸ್ವರೂಪವನ್ನ ತೆಗೆದುಕೊಳ್ತು. ನರೇಂದ್ರ ಮೋದಿಯವರ ಭರವಸೆ ಅಂತೂ ಅವ್ರಿಗೆ ವಿಶೇಷವಾದ ರಂಗು ತುಂಬಿತು. ಸಾವಿರದ ಒಂಬೈನೂರ ಅರವತ್ತರ ದಶಕ ಮತ್ತು ಎಪ್ಪತ್ತರ ದಶಕದಲ್ಲಿ ಬರೀ ಟ್ರೈಬಲ್ಗಳ ಹೋರಾಟವಾಗಿದ್ದಂತ ಈ ಬಲೂಚ್ ಫೈಟು ಎರಡು ಸಾವಿರದ ದಶಕದ ನಂತರ ಇದು ಪೊಲಿಟಿಕಲ್ ಫೈಟ್ ಆಗಿ ಮಾರ್ಪಡ್ತು. ಬುದ್ಧಿವಂತ ಜನ ಹೆಚ್ಚು ಹೆಚ್ಚು ಈ ಹೋರಾಟಗಳಲ್ಲಿ ತೊಡಕೊಳ್ಳಿಕ್ಕೆ ಶುರು ಮಾಡಿದ್ರು. ಭಾರತ ಏನ್ ಮಾಡ್ತು, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇರಾನಿನ, ಅಫ್ಘಾನಿಸ್ತಾನದ ಬೆಂಬಲವನ್ನ ಪಡ್ಕೊಂಡು ಆಕ್ಟಿವಿಟಿ ಶುರು ಮಾಡ್ತು. ಆಕ್ಟಿವಿಟಿ ಹೇಗ್ ನಡೀತು ಗೊತ್ತಾ ಮಿತ್ರರೆ? ಭಾರತದ ಎಂಟ್ರಿ ಆದ್ಮೇಲೆ ರಂಗು ಬದಲಾಯಿತು. ಅಫ್ಕೋರ್ಸ್ ಭಾರತ ಈಗಲೂ ಕೂಡ ಇದ್ರಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಹೇಳುತ್ತೆ, ಪಾಕಿಸ್ತಾನ ಆರೋಪ ಮಾಡೋದನ್ನ ಬಿಡೋದಿಲ್ಲ. ಅಫ್ಕೋರ್ಸ್ ನಾನು ಒಪ್ಕೊಳ್ತೀನಿ, ಅದು ಅದು ಹೊರನೋಟಕ್ಕೆ ಆಗಿರಬೇಕು. ಆದ್ರೆ ಭಾರತದ ಪ್ರಯತ್ನ ಹೇಗಿತ್ತು ಅಂತಂದ್ರೆ, Baloch Liberation Army, Baloch Liberation Front, Baloch Republic Guard ಮತ್ತು ಸಿಂಧು ದೇಶ್ ರೆವಲ್ಯೂಷನರಿ ಆರ್ಮಿ, ನಾಲ್ಕು ಬೇರೆ ಬೇರೆ ಸಂಘಟನೆಗಳು ಪಾಕಿಸ್ತಾನದ ವಿರುದ್ಧ ತಮ್ಮದೇ ಆದ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ವು. ಆದ್ರೆ ಈ ನಾಲ್ಕು ಸಂಘಟನೆಗಳನ್ನ ಒಂದು ಮಾಡುವಂತ ಒಂದು ದೊಡ್ಡ ಪ್ರಯತ್ನ ಆರಂಭವಾಯಿತು. ಬಲೂಚ್ ನ್ಯಾಷನಲ್ ಆರ್ಮಿ ಫೋರ್ಸ್ ಅನ್ನು ನಿರ್ಮಾಣ ಮಾಡಲಾಯಿತು. ಬಲೂಚ್ ರಾಜಿ ಆಜೋಯ್ ಸಂಘ ಅನ್ನುವಂತ ಆ ಸಂಘಟನೆಯ ಮೂಲಕ, ಬ್ರಾಸ್ ಅಂತ ಏನ್ ಕರೀತಾರೆ, ಅದರ ಮೂಲಕ ಈಗ ಹೋರಾಟವನ್ನ ಪೂರ್ಣ ಪ್ರಮಾಣದಲ್ಲಿ ಕೈಗೆತ್ತಿಕೊಳ್ಳಲಾಯಿತು. ಈ ಹೋರಾಟ ಕೈಗೆತ್ತಿಕೊಂಡ್ಮೇಲೆ ರಂಗು ಬದಲಾಗೋಯ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ವೇಳೆಗೆ ಈ ಟೋಟಲ್ ಬಲೂಚ್ ಫೈಟ್ ನ ಈ ಹೋರಾಟದ ದಿಕ್ಕು ಬದಲಾಗಿ ಎಲ್ಲೆಲ್ಲೂ ಐಇಡಿ ಬ್ಲಾಸ್ಟ್ಗಳು ಕಾಣಿಸ್ಕೊಳ್ಳಿಕ್ ಶುರುವಾಯಿತು. ಪಾಕಿಸ್ತಾನದ ಕಂಟೋನ್ಮೆಂಟ್ಗಳಲ್ಲಿ, ಅವರ ಸೇನಾ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ, ನೇವಲ್ ಏರ್ ಬೇಸ್ಗಳಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ಲಿಕ್ಕೆ ಶುರುವಾಯಿತು. ವಿಮೆನ್ ಸೂಸೈಡ್ ಬಾಂಬರ್ಗಳು ಕೂಡ ಈ ಸಂದರ್ಭದಲ್ಲಿ ನಿರ್ಮಾಣಗೊಳ್ಳಿಕ್ಕೆ ಶುರು ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಹೊಸ ಟರ್ನ್ ಏನ್ ಸಿಕ್ತು ಅಂತಂದ್ರೆ, ಈ ಸಿಪೆಕ್ ಅಥವಾ ಚೈನಾ ಪಾಕ್ ಎಕನಾಮಿಕ್ ಕಾರಿಡಾರ್ ನ ಆ ಡೆಡ್ ಎಂಡ್ ಇದೆಯಲ್ಲ, ಗ್ವಾದಾರ್ ಪೋರ್ಟ್, ಆ ಪೋರ್ಟು ಯಾವಾಗ ಚೈನಾ ಶುರು ಮಾಡ್ತೋ ಆಗ ಪಾಕಿಸ್ತಾನಕ್ಕೆ ಅನ್ಸಿತ್ತು, ಒಂದು ಸಲ ಸಿಪೆಕ್ ಆರಂಭವಾಯಿತು ಅಂತಂದ್ರೆ ಪಾಕಿಸ್ತಾನದ ಬಡತನ ನಿರ್ಮೂಲನೆ ಆಗುತ್ತೆ, ಪಾಕಿಸ್ತಾನದ ಏನು ನಿರುದ್ಯೋಗ ನಿರ್ಮೂಲನೆ ಆಗುತ್ತೆ, ಪಾಕಿಸ್ತಾನದ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ ಅಂತ ಅವರು ಸಿಪೆಕ್ಗೆ ಬೇಕಾಗಿರುವಂತ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರು. ಆದ್ರೆ ಈ ಗ್ವದಾರ್ ಪೋರ್ಟು ಕಾಲಕ್ರಮದಲ್ಲಿ ಪಾಕಿಸ್ತಾನಕ್ಕೆ ತೊಂದರೆಯನ್ನೇ ಉಂಟು ಮಾಡಿಬಿಡ್ತು. ಪಾಕಿಸ್ತಾನವನ್ನ ಸಾಲದ ಕೂಪಕ್ಕೆ ತಳ್ಳಿತು. ಯಾವ ಬಲೂಚಿಗಳು ತಮ್ಮ ತಮ್ಮ ಜಾಗವನ್ನು ಅವರಿಗೆ ಧಾರೆಯಾಗಿ ಎರೆದು ಕೊಟ್ಟಿದ್ರು, ಆ ಬಲೂಚಿಗಳು ಕೆಲಸವನ್ನ ಕಳ್ಕೊಂಡಿದ್ರು, ಜಾಗವನ್ನ ಕಳ್ಕೊಂಡಿದ್ರು, ಅವಮಾನಕ್ಕೆ ಒಳಗಾಗಿದ್ರು. ಈ ಅವಕಾಶವನ್ನ ಪಡ್ಕೊಂಡಂತ ಈ ಬಲೂಚಿಗಳು ಈಗೇನ್ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಗ್ವದಾರ್ ಕೋ ಹಕ್ ದೋ ಎನ್ನುವಂತ ಒಂದು ಹೋರಾಟವನ್ನ ಆರಂಭಿಸಿ ಗ್ವದಾರ್ಗೆ ನಡ್ಕೊಂಡು ಹೋದ್ರು. ಅಲ್ಲಿ ದೊಡ್ಡ ಪ್ರತಿಭಟನೆಯಲ್ಲಿ ಕೂತರು. ಸಿಪೆಕ್ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಆರಂಭ ಆಯಿತು. ತೆಹರೀಕೆ ಲಬಾಯ್ಕ್ ಪಾಕಿಸ್ತಾನ್, ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ್ ಎನ್ನುವಂತ ಎರಡು ಭಯೋತ್ಪಾದನಾ ಸಂಘಟನೆಗಳು ತಮ್ಮ ವಯಲೆಂಟ್ ಮೆಥಡ್ ನಿಂದ ತಮಗೆ ಬೇಕಾಗಿರುವುದನ್ನ ಸರ್ಕಾರದಿಂದ ಕಿತ್ಕೊಳ್ಳುತ್ತೆ ಅಂತ ಗೊತ್ತಾದಾಗ ಈ ಬಲೂಚಿ ಫೈಟರ್ಗಳು ಇನ್ ನಾವು ವೈಲೆಂಟ್ ಮೆಥಡ್ಗೆ ಇಳಿತೀವಿ ಅಂತ ಏನ್ ಮಾಡಿದ್ರು ಗೊತ್ತಾ? ಸಿಪೆಕ್ ನಲ್ಲಿ, ಈ ಗ್ವದಾರ್ ಪೋರ್ಟ್ ನಲ್ಲಿ ಮತ್ತು ಉದ್ದಕ್ಕೂ ಎಲ್ಲೆಲ್ಲಿ ಚೀನಿಯರು ಕೆಲಸಗಾರರಿದ್ದಾರೋ ಆ ಚೀನಿಯರನ್ನ ಹುಡು ಹುಡುಕಿ ಬಡಿಲಿಕ್ಕೆ ಆರಂಭ ಮಾಡಿದ್ರು. ಚೀನಾಕ್ಕೆ ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಬ್ರೈಬ್ ಕೊಟ್ಟು, ಲಂಚ ಕೊಟ್ಟು ಈ ಹೋರಾಟಗಾರನ ತಣ್ಣಗ್ ಮಾಡಬಹುದು ಅಂತ ಚೀನಾ ಪಾಕಿಸ್ತಾನದ ಮೂಲಕ ಲಂಚ ಕೊಡುವಂತ ಪ್ರಯತ್ನ ಮಾಡಿದ್ರು. <laughs> ಅವರೇನು ಭಾರತದ ಲೆಫ್ಟಿಸ್ಟ್ಗಳ ಗ್ರೂಪ್ ಅನ್ಕೊಂಡಿದ್ದೀರಾ? ಲಂಚ ತೆಗೆದುಕೊಂಡು ಹೋರಾಟವನ್ನ ಸೈಲೆಂಟ್ ಮಾಡ್ಕೊಳ್ಳಿಕ್ಕೆ ಬಲೂಚಿಗಳು ಬಗ್ಗಲಿಲ್ಲ. ಕೊನೆಗೆ ಚೀನಾ ಗಾಬರಿಯಾಗಿ ಏನ್ ಮಾಡ್ತು ಅಂತಂದ್ರೆ, ಈ ಹಿಂದೆ ಜರ್ಬೆ ಆಜ್ಬ್ ಅನ್ನುವಂತ ಒಂದು ಆಪರೇಷನ್ ಮೂಲಕ ಬಲೂಚಿಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಪಾಕಿಸ್ತಾನ ಎಂತ ಪ್ರಯತ್ನ ಮಾಡಿತ್ತೋ ಅಂತದ್ದೇ ಪ್ರಯತ್ನವನ್ನ ಮಾಡಬೇಕು ಅಂತಂದಾಗ ಪಾಕಿಸ್ತಾನ ಅಜ್ಮೆ ಇಶ್ತೆಖಾರ್ ಎನ್ನುವಂತ ಒಂದು ಆಪರೇಷನ್ ಶುರು ಮಾಡ್ತು. ಆದ್ರೆ ಆಪರೇಷನ್ ಆ ಆಪರೇಷನ್ಗೂ ಕೂಡ ಈ ಬಲೂಚಿಗಳು ಬಗ್ಗಲಿಲ್ಲ. ಪಾಕಿಸ್ತಾನಕ್ಕೆ ಉಲ್ಟಾ ಹೊಡಿಲಿಕ್ಕೆ ಶುರು ಮಾಡಿದ್ರು. ಪಾಕಿಸ್ತಾನ ಪತರುಗುಟ್ಟಿ ಹೋಯಿತು. ಆಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆಗೆ ಒಂದು ಹೆಣ್ಣು ಮಗಳು ಇದರ ನಡುವೆ ಎದ್ದು ಬಂದ್ಲು. ಆಕೆಯ ಹೆಸರು ಡಾಕ್ಟರ್ ಮಹರಂಗ್ ಬಲೋಚ್ ಅಂತ. ಮಿತ್ರ, ಒಬ್ಬ ಹೆಣ್ಣು ಮಗಳು ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆಗೆ ಒಬ್ಬ ಯಂಗ್ ಬಲೂಚ್ನ, ಒಬ್ಬ ತರುಣ ಬಲೂಚ್ ಹುಡುಗನನ್ನ ಪಾಕಿಸ್ತಾನಿ ಸೇನೆ ಅಪಹರಿಸಿ ಕೊಂದು ಹಾಕಿ ಅವನ ಹೆಣವನ್ನು ತಂದು ಇವರುಗಳ ಮುಂದೆ ಬಿಸಾಕ್ತೋ ಹೆದರಿಸಬೇಕು ಅಂತ, ಆಗ ಈ ಹೆಣ್ಮಗಳು ಮುಂದೆ ಬಂದ್ಲು. ಇಡೀ ಹೋರಾಟವನ್ನ ಲೀಡ್ ಮಾಡಿ ಇಸ್ಲಾಮಾಬಾದಿಗೆ ನಡ್ಕೊಂಡು ಹೋಗುವಂತ ಒಂದು ಯಾತ್ರೆ ಮಾಡಿದ್ಲು.
ಅದುವರೆಗೂ ಅನೇಕ ರಾಜಕಾರಣಿಗಳು ಮಾಡಿದ್ರು, ಆದ್ರೆ ಅವರು ಐಷಾರಾಮಾಗಿರುವಂತ ಕಾರುಗಳಲ್ಲಿ ಹೋಗ್ತಾ ಇದ್ರು, ಮಾರ್ಚ್ ಟು ಇಸ್ಲಾಮಾಬಾದ್ ಅಂತ ಒಟ್ಟಾರೆ ತಮಗೆ ಬೇಕಾಗಿರುವ ದಿಕ್ಕಿನಲ್ಲಿ ಟರ್ನ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಈಕೆ ಏನ್ ಮಾಡಿದ್ಲು, ಅಷ್ಟು ಹೋರಾಟವನ್ನ ಹೇಗೆ ಸಂಘಟಿಸಿದ್ಲು ಅಂತಂದ್ರೆ, ಇಸ್ಲಾಮಾಬಾದ್ನವರೆಗೂ ಮಾರ್ಚಿಗೆ ಹೋಗ್ಬೇಕಾದಾಗ ಒಂದು ಚೂರು ಎಲ್ಲೂ ಕೂಡ ಅಡೆತಡೆ ಬರದಂತೆ, ಎಲ್ಲೂ ಕೂಡ ಡೈವರ್ಟ್ ಆಗದಂತೆ ಇಡೀ ಮಾರ್ಚಿನ ಉದ್ದಕ್ಕೂ ಜನರಿಗೆ ಪ್ರೋತ್ಸಾಹ ಕೊಡ್ತಾ ಒಂದು ಅದ್ಭುತವಾಗಿರುವಂತ ಹೀರೋ ಆಗಿ ಬಂದ್ಲು. ಪಾಕಿಸ್ತಾನಿಯರು ಉದ್ದಕ್ಕೂ ಆಕೆಗೆ ಟ್ರಬಲ್ ಮಾಡುವಂತ ಪ್ರಯತ್ನವನ್ನ ಮಾಡಿ ಆ ಇಡೀ ಹೋರಾಟಗಾರನ ಅವರ ಹೋರಾಟವನ್ನ ತುಳಿಯೋ ಪ್ರಯತ್ನ ಮಾಡಿದ್ರೂ ಕೂಡ ಇಸ್ಲಾಮಾಬಾದ್ನವರೆಗೂ ಹೋಗಿ ಅಲ್ಲಿ ಅವರು ಪ್ರತಿಭಟನೆ ಕೂತ್ರಲ್ಲ, ಆ ಪ್ರತಿಭಟನೆ ಮುಗಿಯೋದ್ರ ವೇಳೆಗೆ ಡಾಕ್ಟರ್ ಮೆಹರಂಗ್ ಬಲೋಚ್ ಇಡೀ ಬಲೂಚಿಗಳ ಒಬ್ಬ ಹೀರೋ ಆಗಿ, ಒಬ್ಬ ಹೆಣ್ಣು ಮಗಳು ಹೀರೋ ಆಗಿ ನಿಂತ್ಲು. ಹಬೀಬ್ ಜಾಯ್ಬ್ ಅನ್ನುವಂತ ಒಬ್ಬ ಒಬ್ಬ ಕವಿ ಹೇಳ್ತಾನಲ್ಲ, ಡರ್ತೆ ಹೇ ಬಂದೂಕೋ ವಾಲೆ ಏಕ್ ನಿಹತ್ತೆ ಲಡ್ಕಿ ಸೆ ಅಂತ. ಅನೇಕರು ಅದನ್ನು ಮಲಾಲಾ ಯೂಸುಫ್ ಜಾಯ್ಗೆ ಹೇಳ್ಕೊಳ್ತಾ ಹೇಳಿದ್ದು ಅಂತ ಹೇಳ್ಕೊಳ್ತಾರೆ. ಆದ್ರೆ ವಾಸ್ತವವಾಗಿ ಇದು ಸೂಟ್ ಆಗೋದು ಮಹರಂಗ್ ಬಲೋಚ್ಗೆ. ಈ ಮಹರಂಗ್ ಬಲೋಚ್ ಯಾವಾಗ ಮುಂದೆ ನಿಂತು ಹೋರಾಟ ಆರಂಭಿಸಿದ್ಲೋ, ನಿಧಾನವಾಗಿ ಮಿಡ್ಲ್ ಕ್ಲಾಸಿನ ಮಧ್ಯಮ ವರ್ಗದ ಜನ ಈ ಹೋರಾಟಕ್ಕೆ ಜಾಯಿನ್ ಆಗ್ಲಿಕ್ಕೆ ಶುರು ಮಾಡಿದ್ರು, ಹೆಣ್ಮಕ್ಳು ಜಾಯಿನ್ ಆಗ್ಲಿಕ್ಕೆ ಶುರು ಮಾಡಿದ್ರು. ಕ್ರಮೇಣ ಪಾಕಿಸ್ತಾನದ ಅಧಿಕಾರಿಗಳ ಪರವಾಗಿದ್ದಂತ ಯಾವ್ಯಾವ ರಾಜಕಾರಣಿಗಳು ಡಬಲ್ ಗೇಮ್ ಆಡ್ತಾ ಇದ್ರು ಅವರು ಪಾಕಿಸ್ತಾನವನ್ನ ತ್ಯಜಿಸಿ ಅನಿವಾರ್ಯವಾಗಿ ಇವರುಗಳ ಜೊತೆ ಸೇರ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಯಿತು. ಆಗ ಇಡೀ ಜಗತ್ತು ಈ ಬಲೂಚಿಸ್ತಾನಗಳ ಹೋರಾಟವನ್ನ ಗಮನಿಸ್ಲಿಕ್ಕೆ ಶುರು ಮಾಡಿತು. ಈ ವೇಳೆಗೆ ಸರಿಯಾಗಿ ಅಫ್ಘಾನ್ ಜೊತೆಗೆ ಭಾರತದ ಮಾತುಕತೆ, ಪಾಕಿಸ್ತಾನ ಅಮೆರಿಕ ಕೂಡ ಅಫ್ಘಾನ್ ಬಿಟ್ಟು ಹೋಗಿದ್ದರಿಂದ ತಾಲಿಬಾನಿಗಳು ತಮ್ಮ ಸಪೋರ್ಟಿಗೆ ಬರ್ತಾರೆ ಅಂತ ಪಾಕಿಸ್ತಾನ ಕಾಯ್ತಾ ಇತ್ತು. ಆದರೆ ಭಾರತ ತನ್ನ ಕಾರ್ಡ್ ಅನ್ನ ಮೊದಲು ಪ್ರಯೋಗ ಮಾಡಿ ತಾಲಿಬಾನಿಗಳನ್ನ ತನ್ನ ಪರವಾಗಿ ತಿರುಗಿಸಿಕೊಂಡಿದ್ದರ ಪರಿಣಾಮವಾಗಿ ಈ ತಾಲಿಬಾನಿಗಳ ಸಪೋರ್ಟ್ ಕೂಡ ಈಗ ಬಲೂಚಿಗಳಿಗೆ ಸಿಗಲಾರಂಭಿಸಿದ ಮೇಲೆ ಪಾಕಿಸ್ತಾನ ಪತರುಗುಟ್ಟಿ ಹೋಗ್ಬಿಟ್ಟಿದೆ. ಮಿತ್ರ, ಎಲ್ಲಿವರೆಗೂ ಆಗಿದೆ ಅಂತಂದ್ರೆ, ನ್ಯಾಷನಲ್ ಅಸೆಂಬ್ಲಿಯಲ್ಲಿ ನಮ್ಮ ಸಂಸತ್ ಹೇಗಿದೆಯೋ ಹಾಗೆ ಪಾಕಿಸ್ತಾನದಲ್ಲಿ ನ್ಯಾಷನಲ್ ಅಸೆಂಬ್ಲಿ ಅಂತ ಕರೀತಾರೆ. ನ್ಯಾಷನಲ್ ಅಸೆಂಬ್ಲಿಯಲ್ಲಿ ಮೌಲಾನಾ ಫಜಲುರ್ ರೆಹಮಾನ್ ಪ್ರಾಬಬ್ಲಿ ಒಬ್ಬ ಎಂ ಪಿ, ಅವ್ರು ಏನ್ ಹೇಳಿದ್ರು ಗೊತ್ತಾ? ಈ ಬಲೂಚಿನಲ್ಲಿ ಏಳು ಜಿಲ್ಲೆಗಳಲ್ಲಿ ಐದು ಜಿಲ್ಲೆ ಅದಾಗ್ಲೇ ಬಲೂಚ್ ಫೈಟರ್ಸ್ ಗಳ ಕೈಲಿದೆ, ನಾವೇನೂ ಮಾಡುವ ಸ್ಥಿತಿಯಲ್ಲಿಲ್ಲ, ಅವರು ಸೆಪರೇಟ್ ಆದ್ರೆ ಯುನೈಟೆಡ್ ನೇಷನ್ಸ್ ಕೂಡ ಅವರಿಗೆ ರೆಕಗ್ನಿಷನ್ ಕೊಡುತ್ತೆ ಅಂತಂದ್ರು. ಲೀಡರ್ ಆಫ್ ಅಪೋಸಿಷನ್ ಆಗಿರುವಂತ Omar Ayub half a dozen district ಅವ್ರ ಪರವಾಗಿದೆ ಅಂತ, ಏಳರಲ್ಲಿ ಆರು ಡಿಸ್ಟ್ರಿಕ್ಟ್ ಈಗಾಗಲೇ ಆ ಬಲೂಚಿಗಳ ಕೈ ಸೇರಿದೆ ಅಂತ ಹೇಳಿದ್ರು. ಹಾಗೆಯೇ ಪಿ ಎಂ ಶರೀಫ್ಗೆ, ಅಲ್ಲಿನ ಪ್ರಧಾನಮಂತ್ರಿ ಶರೀಫ್ಗೆ ಅಡ್ವೈಸರ್ ಆಗಿದ್ದಂತ ರನಾ ಸನಾವುಲ್ಲಾ, ಬೆಟ್ಟಗಳಿಂದ ಇಳಿದು ಬರುವಂತ ಈ ಈ ಭಯೋತ್ಪಾದಕರು ಅಥವಾ ಒಳನುಸುಳುಕೋರರು ಕೆಲವೇ ದಿನಗಳಲ್ಲಿ ಇಡೀ ಬಲೂಚಿಸ್ತಾನವನ್ನ ಅವರು ತಮ್ಮ ವಶಕ್ಕೆ ಪಡೆದುಕೊಳ್ತಾರೆ ಅಂತ ಬಹಳ ಜೋರ್ದಾರಾಗಿರುವ ದನಿಯಲ್ಲಿ ಹೇಳಿದ್ರು. ಆರಂಭದಲ್ಲಿ ಯಾರ್ಯಾರು ಬಲೂಚಿಗಳದೇನು ಸಾಮರ್ಥ್ಯ ಇಲ್ಲ, ಇದೆಲ್ಲ ಭಾರತ ಪ್ಲಾಂಟ್ ಮಾಡ್ತಾ ಇರುವಂತ ಸುದ್ದಿ ಅಂದಿದ್ರು. ಇವರೆಲ್ಲರೂ ಕೂಡ ಈಗ ಸೈಲೆಂಟ್ ಆಗಿ ಬಲೂಚಿಗಳ ಹೋರಾಟವನ್ನ ಒಪ್ಕೊಂಡಿದ್ರು. ಎಲ್ಲಿವರೆಗೂ ಅಂತಂದ್ರೆ ಚೀಫ್ ಮಿನಿಸ್ಟರ್ ಸರ್ಫರಾಜ್ ಬುಗ್ತಿ ಆತ ತುಂಬಾ ಸ್ಪಷ್ಟವಾಗಿ ಹೇಳಿದ, ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ ಅಂತ. ಅದರ ಅರ್ಥ ಬಲೂಚಿಸ್ತಾನ ಕೈ ತಪ್ಪಿ ಹೋಗ್ತಾ ಇದೆ ಎನ್ನುವಂತ ಭಯ ಅವರಿಗೆ ಶುರುವಾಗ್ಬಿಡ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದರಲ್ಲೇ ಮಿತ್ರ ನೆನ್ಪಿಟ್ಕೊಳ್ಳಿ, ನಾವು ಜಮ್ಮು ಕಾಶ್ಮೀರದ ಅಟ್ಯಾಕ್ ನ ಬಗ್ಗೆ ಮಾತಾಡ್ತೀವಲ್ವಾ, ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಅಟ್ಯಾಕ್ ಆಲ್ಮೋಸ್ಟ್ ಝೀರೋ ಆಗಿದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದರಲ್ಲೇ ಬಲೂಚಿಸ್ತಾನದಲ್ಲಿ ಹೆಚ್ಚು ಕಡಿಮೆ ಒಂಬೈನೂರು ಅಟ್ಯಾಕ್ಗಳು ಪಾಕಿಸ್ತಾನದ ಸೈನಿಕರ ವಿರುದ್ಧ ಭಿನ್ನ ಭಿನ್ನ ಸ್ಥಳಗಳಲ್ಲಿ ಆಗಿದೆ. I am speaking of nine hundred attacks. ಹೆಚ್ಚು ಕಡಿಮೆ ದಿನಕ್ಕೆ ಮೂರು ಅಟ್ಯಾಕ್ಗಳು ಭಿನ್ನ ಭಿನ್ನ ಸ್ಥಳಗಳಲ್ಲಿ ನಡೆದಿವೆ ಅಂದ್ರೆ ಯೋಚನೆ ಮಾಡಿ ಪಾಕಿಸ್ತಾನದ ಪರಿಸ್ಥಿತಿ ಹೇಗಿರಬಹುದು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶುರುವಾಗಿ ಎಷ್ಟು ತಿಂಗಳಾಯ್ತು? ಇನ್ನು ಮಾರ್ಚ್ ಮಧ್ಯಭಾಗದಲ್ಲಿದ್ದೀವಿ ನಾವು. ಎರಡು ತಿಂಗ್ ಎರಡೂವರೆ ತಿಂಗಳು ಸರಿಯಾಗಿ ಆಗಲಿಲ್ಲ. ಈ ಎರಡೂವರೆ ತಿಂಗಳಲ್ಲಿ ಎಷ್ಟಾಗಿದೆ ಗೊತ್ತಾ? ಕಳೆದ ಒಂಬತ್ತು ವಾರಗಳಲ್ಲಿ ಎಪ್ಪತ್ತು ಅಟ್ಯಾಕ್ಗಳಾಗಿವೆ. ಇದರಲ್ಲಿ ನೂರ ಮೂವತ್ತೈದು ಆರ್ಮಿಯ ಜವಾನರು ತಮ್ಮ ಜೀವವನ್ನ ಕಳ್ಕೊಂಡ್ರೆ ಅರವತ್ತಾರು ಜನ ಬಲೂಚ್ ಫೈಟರ್ಸ್ಗಳು ಕಳ್ಕೊಂಡಿದ್ದಾರೆ. ಅದರ ಅರ್ಥ ಒಬ್ಬ ಬಲೂಚ್ ಫೈಟರ್ಗೆ ಇಬ್ಬರು ಪಾಕಿಸ್ತಾನಿ ಸೈನಿಕರು ಜೀವ ಕಳ್ಕೊಳ್ತಿದ್ದಾರೆ ಅಂತ. Not a good news for Pakistan. ಇನ್ನೂರೈವತ್ತು ಸ್ಟೂಡೆಂಟ್ಸ್ ಗಳನ್ನ ಪಾಕಿಸ್ತಾನ ಒತ್ತಾಯಪೂರ್ವಕವಾಗಿ ಅವರು ಯೂನಿವರ್ಸಿಟಿಗಳಿಗೆ ನುಗ್ಗಿ ಅಲ್ಲಿನ ವಿದ್ಯಾರ್ಥಿಗಳನ್ನ ಅಪಹರಿಸಿಕೊಂಡು ಹೋಗಿದೆ. ಅವ್ರು ಯಾರು ಕಾಣಿಸ್ತಾ ಇಲ್ಲ, ಅನೇಕರು ಹೆಣವಾಗಿ ಬರ್ತಾ ಇದ್ದಾರೆ. ಇದು ಬಲೂಚ್ ಫೈಟರ್ಗಳನ್ನ ಇನ್ನೂ ಹೆಚ್ಚು ಆಕ್ರೋಶ ಭರಿತರನ್ನಾಗಿಸ್ತಾ ಇದೆ ಹೊರತು ಅವರು ಹೆದರುವಂತ ಸ್ಥಿತಿಯಲ್ಲಿಲ್ಲ. ತೀರಾ ಇತ್ತೀಚೆಗೆ ಸೈನಿಕರ ಕಾನ್ವಾಯ್ ಮೇಲೆ ದಾಳಿಯಾಯಿತು. ಎರಡು ದಾಳಿಗಳು, ಒಂದು ಕಾನ್ವಾಯ್ ದಾಳಿ ಮೇಲೆ ದಾಳಿ ಮೇಲೆ ದಾಳಿಯಾದಾಗ ಹದಿನೇಳು ಜನ ಸತ್ಕೊಂಡು ಸತ್ರು, ಮತ್ತೊಂದು ದಾಳಿಯಾದಾಗ ಇನ್ನೂ ಹದಿನೇಳು ಜನ ಸತ್ರು. ನಿನ್ನೆ ಮೊನ್ನೆ ಅಥವಾ ಕಳೆದ ವಾರ ಹದಿನೈದು ದಿನಗಳ ಹಿಂದೆ ನಾವೊಂದು ರಿಪೋರ್ಟ್ ಕೇಳಿದ್ವಿ, ಜಾಫರ್ ಎಕ್ಸ್ಪ್ರೆಸ್ ಅನ್ನುವಂತ ಒಂದು ಟ್ರೈನ್ ಅನ್ನ, ಇಡೀ ಟ್ರೈನ್ ಅನ್ನ ಅವರು ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ಹೆಚ್ಚು ಕಡಿಮೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರನ್ನ ಮುಂದಿಟ್ಕೊಂಡು ಬಲೂಚ್ ಫೈಟರ್ಸ್ ನೆಲ್ಲ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಂಡ್ರು. ಪಾಕಿಸ್ತಾನ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೂ ಜನರನ್ನ ಕೊಂದ್ರು ಮತ್ತು ಆ ಟ್ರೈನ್ ನಲ್ಲಿ ಯಾರ್ಯಾರು ಆ ತರ ಇದ್ರು ಅವರನ್ನು ಕೊಂದ್ರು ಅಂತ ಹೇಳಲಾಗತ್ತೆ. ಆದ್ರೆ ಅದರಲ್ಲಿ ಕೆಲವರನ್ನ ಬಿಡುಗಡೆ ಮಾಡಿದ್ರು, ವಯಸ್ಸಾದವರು, ಹೆಣ್ಮಕ್ಳು, ಮಕ್ಕಳು ಅನ್ನೋ ಕಾರಣಕ್ಕೆ ಕೆಲವರನ್ನ ಬಿಡುಗಡೆ ಮಾಡಿ ಬಲೂಚ್ ಫೈಟರ್ಗಳು ತಮಗೆ ಬೇಕಾಗಿರುವಂತಹ ಗೌರವವನ್ನು ಕೂಡ ಸಂಪಾದಿಸಿದ್ರು. ಮಿತ್ರರೇ, ನಾವಿವತ್ತು ಮಾತನಾಡ್ತಾ ಹೇಳ್ತೀವಲ್ಲ, ಭಾರತ ಪಾಕಿಸ್ತಾನದಲ್ಲಿ ತನ್ನ ಅನ್ನೋನ್ ಗನ್ಮ್ಯಾನ್ಗಳ ಮೂಲಕ ಅನೇಕ ಭಯೋತ್ಪಾದಕರನ್ನ ಎಲಿಮಿನೇಟ್ ಮಾಡ್ತಾ ಇದೆ. ನಮಗೆ ಅತ್ಯಂತ ಅಗತ್ಯವಾಗಿ ಬೇಕಾಗಿದ್ದಂತ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರನ್ನ ಪಾಕಿಸ್ತಾನದಲ್ಲಿ ಭಾರತ ಹುಡು ಹುಡುಕಿ ಎಲಿಮಿನೇಟ್ ಮಾಡ್ತಾ ಇದೆ ಅಂತ. Who are doing this? ನಮ್ಮ ಸೈನಿಕರೇ ಅಲ್ಲಿಗೆ ಹೋಗಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೇನೆ, ಏನೂ ಇಲ್ಲ. ನಾವು ಎಷ್ಟು ಚೆನ್ನಾಗಿ ಇವತ್ತು ನಮ್ಮ ಇಂಟೆಲಿಜೆನ್ಸ್ ಜಾಲವನ್ನ ವಿಸ್ತಾರ ಮಾಡಿದ್ದೀವಿ ಅಂತಂದ್ರೆ, ಬಲೂಚ್ ಫೈಟರ್ಗಳ ಸಹಕಾರದಿಂದ, ತಾಲಿಬಾನಿಗಳ ಸಹಕಾರದಿಂದ ನಾವು ನಮ್ಮ ವಿಸ್ತಾರ, ನಮ್ಮ ಜಾಲವನ್ನ ಹೇಗೆ ವಿಸ್ತಾರ ಮಾಡ್ಕೊಂಡಿದ್ದೀವಿ ಅಂತಂದ್ರೆ, ಒಂದು ಕಾಲದಲ್ಲಿ ಪಾಕಿಸ್ತಾನ ಭಯೋತ್ಪಾದಕರಿಗೆ ಸೇಫ್ ಹೆವನ್ ಆಗಿತ್ತು. ಪಾಪ ಇವತ್ತು ಪಾಕಿಸ್ತಾನದಲ್ಲಿ ನೀವು ಏನ್ ಬೇಕಿದ್ರೂ ಆಗಿರ್ಬೋದು, ಭಯೋತ್ಪಾದಕರಾಗಿದ್ದೀರಿ, ಭಾರತದ ವಿರುದ್ಧದ ಭಯೋತ್ಪಾದಕರು ಆಗಿದ್ದೀರಿ ಅಂತಂದ್ರೆ ನಿಮ್ಮ ದಿನಗಳು ಕ್ಷಣಗಣ ಕ್ಷಣಗಣನೆಗೆ ನೀವು ಸಜ್ಜಾಗಿದ್ದೀರಾ. ಯಾವತ್ ನೀವು ಎಲ್ಲಿ ಹೆಣವಾಗಿ ಬೀಳ್ತೀರಾ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲದಂತೆ ನಡೀತಾ ಇದೆಯಲ್ಲ, ಇದು ಕೂಡ ಎರಡ್ ಸಾವಿರದ ಹದಿನಾರರಲ್ಲಿ ಈ ದೇಶದ ಪ್ರಧಾನಮಂತ್ರಿ ಕೆಂಪು ಕೋಟೆಯಲ್ಲಿ ನಿಂತು ನಮ್ಮ ಪಾಲಿಸಿ ಚೇಂಜ್ ಆಗಿದೆ ಅನ್ನೋದರ ಪರಿಣಾಮ ಇದಾಗಿದೆ. ನಾನು ಯಾಕೆ ಇಷ್ಟನ್ನು ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ ಅಂತಂದ್ರೆ, ಇದು ಎಲ್ಲವೂ ಯಾರ್ಯಾರು ಭಾರತದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೋ ಅವರಿಗೆಲ್ರಿಗೂ ಕೆಟ್ಟ ಸುದ್ದಿಯನ್ನೇ ನಾನು ಹೇಳಿದ್ದೀನಿ. ಅವರೆಲ್ರಿಗೂ ಒಂದೇ ಒಂದು ಒಳ್ಳೆ ಸುದ್ದಿ ಏನಿದೆ ಗೊತ್ತಾ? ಪಾಕಿಸ್ತಾನ ಭಿಕಾರಿಯಾಗೋಗಿದೆ. ಅವರು ದುಡ್ಡನ್ನ ಗಳಿಸ್ಕೊಳ್ಳಿಕ್ಕೋಸ್ಕರ ಮೊನ್ನೆ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಏನ್ ಗೊತ್ತಾ? ಪ್ರಾಬಬ್ಲಿ ನನ್ನ ನಂಬರಲ್ಲಿ ತಪ್ಪಿರ್ಬೋದು, ಹದಿನೆಂಟು ಸಾವಿರ ಡಾಲರ್ಗಳನ್ನ ಕೊಟ್ಟು ಯಾರು ಬೇಕಿದ್ರೂ ಪಾಕಿಸ್ತಾನದ ಸಿಟಿಸನ್ಶಿಪ್ ತೆಗೆದುಕೊಳ್ಬಹುದು ಎನ್ನುವಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ. Just eighteen thousand dollars. ಯಾರ್ಯಾರಿಗೆ ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ತೆವಲಿದೆಯೋ, ಹುಚ್ಚಿದೆಯೋ, ಚಟ ಇದೆಯೋ, ಪಾಕಿಸ್ತಾನ ಚೆನ್ನಾಗಿದೆ, ಭಾರತದಲ್ಲಿ ನಂಗೆ ತುಂಬಾ ಕಷ್ಟ ಇದೆ ಅಂತ ಹೇಳ್ಕೊಳ್ಳುವಂತ ಆ ದುರಹಂಕಾರ ಇದೆಯೋ, ಅವರೆಲ್ಲರೂ ಕೂಡ ಜಸ್ಟ್ ಏಯ್ಟೀನ್ ತೌಸಂಡ್ ಡಾಲರ್ ಕೊಟ್ಟು ಪಾಕಿಸ್ತಾನದ ಸಿಟಿಸನ್ಶಿಪ್ ತೆಗೆದುಕೊಂಡು ಹೋದ್ರೆ ಅವರಿಗೂ ನೆಮ್ಮದಿ, ಅವರು ಖುಷಿಯಾಗಿರ್ತಾರೆ, ಭಾರತದಲ್ಲಿ ನಾವು ಖುಷಿಯಾಗಿರ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಬಹಳ ದಿನಗಳ ಕಾಲ ಅಖಂಡ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂತ ಪರಿಸ್ಥಿತಿ ಇರೋದಿಲ್ಲ. ಪಾಕಿಸ್ತಾನ ಚೂರ್ ಚೂರಾಗುವಂತ ಕಾಲ ಬಹಳ ಹತ್ರ ಬಂದಿದೆ. ಅಜಿತ್ ದೋವಲ್ ಹೇಳಿದ್ರಲ್ಲ, ಒನ್ ಮೋರ್ ಮುಂಬೈ, ನೀವು ಮಾಡಿ ನೋಡಿ, ನಾನು ಪಾಕಿಸ್ತಾನವನ್ನ ನಾಲ್ಕು ಪೀಸ್ ಮಾಡ್ತೀನಿ ಅಂತ. ಆ ತರದ ನಾಲ್ಕು ಪೀಸ್ ಆಗುವಂತ ಹೊತ್ತು ಹತ್ರ ಬಂದಿದೆ. ಬಹಳ ಹೆಮ್ಮೆಯಿಂದ ಹೇಳಿ, ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು. ವಂದೇ ಮಾತರಂ.